PrabhuChauhan ಪುತ್ರನ ವಂಚನೆ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಖಾಸಗಿ ಹೋಟೆಲ್ನಲ್ಲಿ ಲೈಂಗಿಕವಾಗಿ ಬಳಸ್ಕೊಂಡಂತಹ ಆರೋಪವನ್ನ ನಿಶ್ಚಿತಾರ್ಥ ಆಗಿದ್ದಂತಹ ಹೆಣ್ಣು ಮಗಳು ಮಾಡ್ತಾ ಇದ್ದಾಳೆ. ಈಗ ಗ್ಯಾರಂಟಿ ನ್ಯೂಸ್ಗೆ ಖಾಸಗಿ ಹೋಟೆಲ್ನ ಬಿಲ್ ಕೂಡ ಲಭ್ಯ ಆಗಿದೆ. PrateekChauhan ತಂಗಿದ್ದಂತಹ ಹೋಟೆಲ್ನ ಬಿಲ್ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದೆ. ಹಲವು ಸಲ ದೈಹಿಕ ಸಂಪರ್ಕವನ್ನ ಬೆಳೆಸಿದ್ದಾಗಿ ಸಂತ್ರಸ್ತೆ ದೂರು ಕೊಟ್ಟಿದ್ದಾರೆ. SP ತನಕ ಹೋಗಿದೆ. ಈಗ ದಿನಾಂಕ ಸಮೇತವಾಗಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾಳೆ ಸಂತ್ರಸ್ತೆ. PrateekChauhan ಹೆಸರಲ್ಲಿಯೇ ಈ ಖಾಸಗಿ ಹೋಟೆಲ್ನ ಬಿಲ್ ಇದೆ. ಅಂದ್ರೆ ಒಂದು ಮದುವೆ ನಿಶ್ಚಯ ಆಗಿತ್ತು, ನಿಶ್ಚಿತಾರ್ಥ ಕೂಡ ಆಗಿತ್ತು. ಅದಾದ್ಮೇಲೆ ಏನಾಯ್ತೋ ಗೊತ್ತಿಲ್ಲ, ಎರಡು ಕುಟುಂಬದ ನಡುವೆ ಮದುವೆ ಮುರಿದು ಬಿದ್ದಿತ್ತು. ಈ ಬೆನ್ನಲ್ಲೇ PrabhuChauhan ಅವರು ಅದಕ್ಕೆ ಸ್ಪಷ್ಟನೆ ಕೊಡೋಕ್ ಮುಂದಾದ್ರು. ಏನಂತ, ಇಲ್ಲ ಇಲ್ಲ, ಆ ಹುಡುಗಿ ಮಾಡ್ತಾ ಇರುವಂತಹ ಆರೋಪ ಎಲ್ಲ ಸುಳ್ಳು, ಅಂತದ್ ಏನೂ ಆಗಿಲ್ಲ, ನನ್ನ ಮಗ ತುಂಬಾ ಅಪ್ಪಟ ಕ್ಲೀನ್ ಹ್ಯಾಂಡ್, ನನ್ನ ಮಗನ ಮೇಲೆ ಸುಮ್ ಸುಮ್ನೆ ಆರೋಪ ಮಾಡ್ತಾ ಇದ್ದಾರೆ, ನಾವಿಬ್ರು ಎರಡು ಮನೆಯವರು ಒಪ್ಕೊಂಡೇ ಮದುವೆಯಿಂದ ದೂರ ಆಗಿದ್ದೀವಿ ಅಂತ. ಬಟ್ ಆ ಹೆಣ್ಮಗಳು ಮಾಡ್ತಾ ಇರುವಂತಹ ದೂರ ಏನಪ್ಪಾ ಅಂತ ಹೇಳಿದ್ರೆ, ನಿಶ್ಚಿತಾರ್ಥ ಆದ್ಮೇಲೆ ನನ್ನನ್ನ ಹಲವು ಸಲ ದೈಹಿಕ ಸಂಪರ್ಕವನ್ನ ಬೆಳೆಸಿದ್ರು ಅಂತ ಈ PrateekChauhan, PrabhuChauhan ಅವರ ಮಗ. ಅದು ಕೂಡ ಖಾಸಗಿ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಅವರ ಹೆಸರಲ್ಲೇ ಬುಕ್ ಆಗಿದೆ ರೂಮು. ಆ ಒಂದು ಬಿಲ್ ಕೂಡ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದೆ. ಸಾಧ್ಯ ಆದ್ರೆ ನಾವು ತೋರಿಸ್ತೀವಿ ದಿನಾಂಕ ಸಮೇತ. ಈಗ ದೂರಿನಲ್ಲಿ ಸಂತ್ರಸ್ತೆ ಉಲ್ಲೇಖ ಕೂಡ ಮಾಡಿದ್ದಾರೆ. ಯಾವತ್ತು ಯಾವ ಹೋಟೆಲ್ಲು, ಯಾರ ಹೆಸರಲ್ಲಿ ಆ ಒಂದು ಹೋಟೆಲ್ ರೂಮ್ ಬುಕ್ ಆಗಿತ್ತು, ಇವೆಲ್ಲವೂ ಕೂಡ ಬಿಲ್ ನಲ್ಲಿದೆ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಅಲ್ಲಿ ಅದನ್ನ ತೋರಿಸ್ತೀವಿ. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ, ಇದೇ ಬಿಲ್. ಆ ಹೋಟೆಲ್ ಟೈಮಿಂಗ್ಸ್ ಏನು ಎತ್ತ, ಎಷ್ಟು ಅಮೌಂಟ್ ಆಗಿತ್ತು, ಏನು ಎತ್ತ, ಇವೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಆ ಬಿಲ್ ನಲ್ಲಿ ಮೆನ್ಷನ್ ಆಗಿದೆ. ಇದರ ಸಮೇತ ಇದೀಗ ಆ ಹೆಣ್ಣು ಮಗಳು ನಿಶ್ಚಿತಾರ್ಥ ಆಗಿ ಮದುವೆ ಮುರಿದು ಬಿದ್ದಿರುವಂತಹ ಈ ಪ್ರಕರಣದಲ್ಲಿ ಸಂತ್ರಸ್ತೆ ಏನಿದ್ದಾಳೆ ಆಕೆ ದೂರನ್ನ ಕೊಟ್ಟಿದ್ದಾರೆ. ಏನಂತ, ನನ್ನನ್ನ ದೈಹಿಕವಾಗಿ ಬಳಸ್ಕೊಂಡಿದ್ದಾರೆ ಅಂಡ್ ಮೋಸ ಆಗಿದೆ ನನಗೆ ಅಂತ. ಎರಡೂ ಮನೆಯವರು ಸೇರಿ ನಿಶ್ಚಯ ಮಾಡಿದ್ದಂತಹ ಮದುವೆ ಯಾವ ಕಾರಣಕ್ಕೆ ಮುರಿದು ಬಿತ್ತೋ ಗೊತ್ತಿಲ್ಲ. ಬಟ್ PrabhuChauhan ಅವರು ಮಾತ್ರ ಈಗ ಇದೊಂದ್ ರೀತಿ ಬೆಣ್ಣೆ ಸವರದಂತೆ ಮಾತಾಡ್ತಾ ಇದ್ದಾರೆ. ಏನಂತ, ನನ್ನ ಮಗಳಿದ್ದಂಗೆ ಆಕೆಯೂ ಕೂಡ, ಆದ್ರೆ ನನ್ನ ಮಗ ತಪ್ಪು ಮಾಡಿಲ್ಲ, ಕ್ಲೀನ್ ಹ್ಯಾಂಡ್ ಅಂತಿದ್ದಾರೆ. ಹಾಗಾದ್ರೆ ಇದಕ್ಕೆಲ್ಲ ಏನಂತಾರೆ? ಹೋಟೆಲ್ ಹೋಗಿ ಊಟ ಮಾಡ್ಕೊಂಡ್ ಬರುವಂತದ್ದು ಅದೊಂದ್ ರೀತಿ, ಬಟ್ ರೂಮ್ ಬುಕ್ ಮಾಡ್ಕೊಂಡಿದ್ರು, ನನ್ನನ್ನ ದೈಹಿಕವಾಗಿ ಬಳಸ್ಕೊಂಡಿದ್ದಾರೆ ಅಂತ ಆಕೆ ನೇರವಾಗಿ ಆರೋಪ ಮಾಡ್ತಿದ್ದಾಳೆ. ಹೇಗಿದ್ದಾಗ ಬಹಳ ಕೂಲಂಕುಷವಾಗಿ ಬಹಳ ಗಂಭೀರವಾಗಿ ಪ್ರಕರಣವನ್ನ ನೋಡ್ಬೇಕಾಗತ್ತೆ. ಸೊ ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಈ ಪ್ರಕರಣ? ಈ ಹೆಣ್ಮಕ್ಳು ಇವರು ಮಹಾರಾಷ್ಟ್ರ ಮೂಲದವರು ಅಂತ ಕಾಣುತ್ತೆ, ನಮ್ಮ ರಾಜ್ಯದವರಲ್ಲ ಇವರು. ಬಟ್ ಮದುವೆ ನಿಶ್ಚಯ ಆಗಿತ್ತು, ಗುರು ಹಿರಿಯರು ನಿಶ್ಚಯಿಸಿದಂತಹ ಮದುವೆ ಇದು. ಬಟ್ ಈಗ ಕಾರಣಾಂತರಗಳಿಂದ ಮದುವೆ ಬ್ರೇಕಪ್ ಆಗಿತ್ತು, ನಿಂತು ಹೋಗಿತ್ತು. ಆದ್ರೆ ನಿಶ್ಚಿತಾರ್ಥ ಆಗಿತ್ತು, ಬಹಳ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಮಾಡಿದ್ರು. ಮೋರ್ ಡೀಟೇಲ್ಸ್ ನನ್ನ ಕಲಿಗೆ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ಓಕೆ, ಈಗ ಆ ಮಹಿಳೆ ಬಹಳ ಗಂಭೀರ ಆರೋಪವನ್ನ PrabhuChauhan ಅವರ ಮಗನ ಮೇಲೆ ಮಾಡ್ತಾ ಇದ್ದಾರೆ. ಕೇಸ್ ಎಲ್ಲಿ ತನಕ ಬಂತು? SP ದೂರ ಹೋಗಿದೆ ಅಂತ ಓಕೆ, ಕರೆ ಕಟ್ಟಾಗಿದೆ. ಸಾಧ್ಯ ಆದ್ರೆ ಮತ್ತೆ ಪ್ರಯತ್ನ ಮಾಡೋಣ. SP ದೂರ್ ಕೂಡ ಹೋಗಿದೆ. ಈಗ SP ಇದನ್ನ ಹೇಗೆ ತನಿಖೆಯನ್ನ ಮಾಡ್ತಾರೆ, ಹೇಗೆ ಆಕ್ಷನ್ ತಗೊಳ್ತಾರೆ, ಕುತೂಹಲ ಮೂಡಿಸ್ತಾ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಲ್ಲಿಗೆ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, SP ತನಕ ದೂರ್ ಹೋಗಿದೆ, ಸೊ what next?
ಎಸ್ ವಿದ್ಯಾ, ಈಗಾಗಲೇ ಏನು ಪ್ರಭು ಚವ್ಹಾಣ್, ಮಾಜಿ ಸಚಿವ ಪ್ರಭು ಚವ್ಹಾಣ್ ಅವರ ಪುತ್ರ ಪ್ರತೀಕ್ ಮೇಲೆ ಆರೋಪಗಳು ಕೇಳಿ ಬಂದಿರುವಂತದ್ದು. ಅದರ ಜೊತೆಗೆ ಏನು ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರಿಗೂ ಕೂಡ ಈಗಾಗಲೇ ದೂರನ್ನ ನೀಡಿರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣ ಗಂಭೀರತೆಯನ್ನು ಪಡೆದುಕೊಂಡಿದೆ. ಇಬ್ಬರಿಗೂ ಕೂಡ ಮದುವೆ ನಿಶ್ಚಯ ಆಗಿತ್ತು. ಆದ್ರೆ ನಿಶ್ಚಯದ ನಂತರ ಸಂಶಯ ಬಂದ ಕಾರಣ ಮದುವೆ ಮುರಿದು ಬೀಳಲಾಗಿದೆ ಅನ್ನುವಂಥದ್ದು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಯುವತಿ ಮಾಡಿರುವಂತಹ ಆರೋಪ, ನಾ ಈಗಾಗಲೇ ಪ್ರತೀಕ್ ಜೊತೆಗೆ ಹಲವಾರು ಬಾರಿ ದೈಹಿಕ ಸಂಪರ್ಕವನ್ನ ಹೊಂದಿದ್ದೇನೆ ಅನ್ನುವಂತ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರೆ, ಅದ್ರ ಜೊತೆಗೆ ಯಾವ ರೀತಿಯ ಖಾಸಗಿ ಹೋಟೆಲ್ಗಳಲ್ಲಿ ಭೇಟಿಯನ್ನ ನೀಡಿದ್ರು, ಭೇಟಿ ನೀಡಿದ ಒಂದು ಬಿಲ್ಗಳು ಕೂಡ ಇದೀಗ ವೈರಲ್ ಆಗ್ತಿರುವಂತದ್ದು. ಹೀಗಾಗಿ ಪ್ರಭು ಚವ್ಹಾಣ್ ಅವರ ಪುತ್ರರಿಂದ ಪ್ರತೀಕ್ ಅವರಿಂದ ಏನು ಇವತ್ತಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ಆರೋಪ ಇರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣ ಮಹಿಳಾ ಆಯೋಗದ ಅಧ್ಯಕ್ಷರಿಗೂ ಕೂಡ ಈಗಾಗಲೇ ದಾಖಲಾಗಿರುವಂತದ್ದು. ಅದ್ರ ಜೊತೆಗೆ ಪ್ರಕರಣವನ್ನ ಯಾವ ರೀತಿ ತೆಗೆದುಕೊಂಡು ಹೋಗಬೇಕು, ಪ್ರಭು ಚವ್ಹಾಣ್ ಅವರ ಪುತ್ರ ಇವತ್ತಿನಿಗೆ ಮತ್ತೆ ಮದುವೆ ಆಗ್ತಾರ, ಅದ್ರ ಜೊತೆಗೆ ಆ ಪ್ರಭು ಚವ್ಹಾಣ್ ಅವರ ಒಂದು ಹೇಳಿಕೆ ಯಾವ ರೀತಿ ಇರುತ್ತೆ, ಅದ್ರ ಜೊತೆಗೆ ಅವರ ಆರೋಪ ಪ್ರತ್ಯಾರೋಪಗಳು ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹೀಗಾಗಿ ಇದೀಗ ದಾಖಲೆಗಳು ವೈರಲ್ ಆಗ್ತಿರುವ ಹಿನ್ನೆಲೆಯಲ್ಲಿ ದೈಹಿಕವಾಗಿ ಸಂಪರ್ಕ ನಡೆಸಿ ಮಹಿಳೆಗೆ ಅನ್ಯಾಯ ಮಾಡಿದ್ರ ಅನ್ನೋದು ಕೂಡ ಚರ್ಚೆ ಆಗ್ತಿರುವಂತದ್ದು. ವಿದ್ಯಾ,
ಮದುವೆ ಯಾಕೆ ಮುರಿದು ಬಿತ್ತು ಅನ್ನೋದಕ್ಕೆ ಆ ಕುಟುಂಬ ಏನಾದ್ರೂ ಕ್ಲಾರಿಟಿ ಕೊಟ್ಟಿದ್ಯಾ ಪ್ರಭು ಚೌಹಾಣ್ ಅವರ ಫ್ಯಾಮಿಲಿ?
ಎಸ್ ವಿದ್ಯಾ, ಈಗಷ್ಟೇ ಪ್ರಭು ಚವ್ಹಾಣ್ ಅವರು ಬೀದರ್ನಲ್ಲಿ ಸುದ್ದಿಗೋಷ್ಠಿಯನ್ನ ಕರೆದಿರುವಂತದ್ದು.
ದುರ್ಗೇಶ್?
ಮಹಿಳೆಯ ನಡೆ ಸರಿ ಇಲ್ಲ ಅನ್ನುವಂತ ಆರೋಪವನ್ನ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಪ್ರಮುಖವಾಗಿ ಈ ಒಂದು ಎರಡು ಕುಟುಂಬಗಳ ನಡುವಿನ ಒಂದು ಬಾಂಧವ್ಯವನ್ನ ಕುಲಕೆಡಿಸುವಂತ ಕೆಲಸವನ್ನ ಭಗವಂತ್ ಖೂಬಾ ಅವರು ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಪ್ರಭು ಚವ್ಹಾಣ್ ಅವರು ಮಾಡಿರುವಂತದ್ದು. ಹೀಗಾಗಿ ಈ ಒಂದು ಮದುವೆಯ ವಿಚಾರದಲ್ಲಿ ಯಾವ ರೀತಿ ಗೊಂದಲಗಳು ನಿರ್ಮಾಣ ಆಯ್ತು, ಯುವತಿಯ ಬಗ್ಗೆ ಯಾರಾದರೂ ಸುಳ್ಳು ಆರೋಪಗಳನ್ನ ಮಾಡಿದ್ರ, ಅದ್ರ ಜೊತೆಗೆ ಪ್ರತೀಕ್ ಜೊತೆಗೆ ಓಡಾಟ ಮಾಡಿದಂತ ಯುವತಿಯ ನಡುವೆ ಯಾವ ರೀತಿಯಾದಂತ ಏನಾದ್ರು ಮಾತುಕತೆಯ ವಿರೋಧಗಳು ವ್ಯಕ್ತವಾಗಿದ್ದವ, ಮದುವೆಗೆ ಮೊದಲು ಒಪ್ಪಿಗೆ ನೀಡಿದ ಯುವಕ ಇವತ್ತು ಇದೀಗ ಯುವಕ ದಿಢೀರಾಗಿ ಈ ಒಂದು ಮದುವೆ ಬೇಡ ಅನ್ನೋದಕ್ಕೆ ಕಾರಣವೇನು, ಕುಟುಂಬಸ್ಥರು ಕೂಡ ಯಾಕೆ ಈ ಮದುವೆಯನ್ನ ಮುರಿದಾಕಿದ್ರು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇತ್ತ ದೈಹಿಕ ಸಂಪರ್ಕ ಮಾಡಿರೋದು ಒಂದ್ ಕಡೆ ಆದ್ರೆ ಪ್ರಭು ಚವ್ಹಾಣ್ ಅವರು ಆರೋಪ ಮಾಡ್ತಿರುವಂತದ್ದು ಬಿಜೆಪಿಯ ಸಂಸದ ಭಗವಂತ್ ಖೂಬಾ ಅವರ ಮೇಲೆ. ಭಗವಂತ್ ಖೂಬಾ ಅವರ ಮೇಲೆ ಆರೋಪ ಮಾಡ್ತಿರೋದು ಸಾಕಷ್ಟು ಗಂಭೀರತೆಯನ್ನ ಪಡೆದುಕೊಳ್ತಾ ಇದೆ ವಿದ್ಯಾ. ಈ ಒಂದು ಪ್ರಕರಣ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಈಗಾಗಲೇ ಮಹಿಳಾ ಆಯೋಗ ದೂರು ದಾಖಲಿಸಿಕೊಂಡಿದೆ, ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಪ್ರಕರಣವನ್ನ ದೂರು ದಾಖಲಿಸಿಕೊಂಡಿದೆ. ನಿಶ್ಚಿತಾರ್ಥ ಸಮಯದಲ್ಲಿ ಮುರಿದು ಬಿದ್ದ ಮದುವೆ ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ಓಕೆ, ಧನ್ಯವಾದ ದುರ್ಗೇಶ್ ಡೀಟೇಲ್ಸ್ಗೆ. This is not fair. ಈಗ ಒಬ್ರು ಜನಪ್ರತಿನಿಧಿ ಅವರು ಏನು ಎತ್ತ ಹೇಗೆ ಸಮಾಜ ಹೋಗ್ತಿದೆ ಅಂತ ಗೊತ್ತು. ಅಂಡ್ ಇವ್ರುಗಳೇ ನೋಡಿ ಆಯ್ಕೆ ಮಾಡಿರುವಂತಹ ಹೆಣ್ಣು ಮಗಳು ನಿಶ್ಚಿತಾರ್ಥ ಕೂಡ ಮಾಡ್ತಾರೆ. ಬಟ್ ಈಗ ಯಾರೋ ಏನು ಹೇಳಿದ್ರು ಅನ್ನೋ ಕಾರಣಕ್ಕೂ ಅಥವಾ ಬೇರೆ ಏನೇನಾದ್ರೂ ಆಗಿತ್ತೋ ಗೊತ್ತಿಲ್ಲ, ಆದ್ರೆ ಆಕೆ ನಡೆ ಸರಿ ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ಗಳು ಕೊಡೋದು ಅದೆಷ್ಟು ಅವರಿಗೆ ಭೂಷಣ ಅನ್ಸತ್ತಾ? ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಲೀಡರ್ ಆಗಿ ಈ ರೀತಿಯ ಹೇಳಿಕೆಗಳು ಅವರಿಗೆ ಶೋಭೆಯನ್ನ ತರುತ್ತಾ? ಅವ್ರು ಯೋಚನೆ ಮಾಡ್ಬೇಕು ಇದನ್ನ. ಈಗ ಹಾಗಾದ್ರೆ what next? ಆಕೆಯ ಜೀವನ ಏನು? ಅಂಡ್ ಆಕೆ ಬಹಳ ಗಂಭೀರವಾಗಿ ನೇರವಾಗಿ ಆರೋಪವನ್ನ ಸಾಕ್ಷಿ ಸಮೇತ ಮಾಡ್ತಾ ಇದ್ದಾರೆ. ಏನಂತ? ಪ್ರಭು ಚೌಹಾಣ್ ಅವರ ಮಗ ನನ್ನನ್ನ ದೈಹಿಕವಾಗೂ ಬಳಸ್ಕೊಂಡಿದ್ದಾರೆ ಅಂತ. ಈಗ ಆಕೆಯ ಜೀವನವನ್ನು ನೋಡ್ಬೇಕಲ್ಲ.